न जाने मुझे क्या समझा है, मैं तो कुछ भी नहीं। मुझे न जाने क्या समझा है, मैं तो कुछ भी नहीं। ये आपकी मोहब्बत है जो मुझे यहाँ पे लाके रखी है, वरना शोहरतें, उल्फतें, मोहब्बतें, चाहते होता ही नहीं, सब कुछ साथ रहता ही नहीं है। आज मैं जहां हूँ, ये भी एक दौर है, वो भी एक दौर था।
A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರತ್ನ ಗೂಸಾವಿಗೆ ಹೃದಯಸ್ಪರ್ಶಿ ಬೀಳ್ಕೊಡುಗೆ. ವಿಜಯಪುರ ನಗರದ ಕಂದಾಯ ನಿರೀಕ್ಷಕ ಕಚೇರಿಯಲ್ಲಿ ಇತ್ತೀಚೆಗೆ ನಿವೃತ್ತರಾದ ಗ್ರಾಮ ಲೆಕ್ಕಾಧಿಕಾರಿ ರತ್ನ ಗೂಸಾವಿ ಅವರಿಗೆ ಜಿಲ್ಲಾ ಪತ್ರಿಕಾ ಬಳಗ ಹಾಗೂ ಕಂದಾಯ ನಿರೀಕ್ಷಕರು ಸೇರಿದಂತೆ ಕಚೇರಿ ಸಿಬ್ಬಂದಿಯವರಿಂದ ಹೃದಯ ಸ್ಪರ್ಶಿಸಿ ಸನ್ಮಾನ ಮಾಡಲಾಯಿತು. ಇದೇ ವೇಳೆ ಮಾತನಾಡಿದ ಪತ್ರಕರ್ತ ಎಂ ಭಾಸ್ಕರ್ ಅವರು, ಗೂಸಾವಿ ಅವರು ತಮ್ಮ ಸೇವಾವಧಿಯಲ್ಲಿ ಕಿರಿಯ ಕಿರಿಯರು ಹಿರಿಯರೆನ್ನದೆ ಎಲ್ಲರನ್ನ ಒಟ್ಟು ಒಗ್ಗಟ್ಟಿಗೆ ವಿಶ್ವಾಸಕ್ಕೆ ತೆಗೆದುಕೊಂಡು ತಮ್ಮ ಅಮೂಲ್ಯ ಸೇವೆಯನ್ನು ಮಾಡಿದ್ದಾರೆ ಎಂದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಕಾರ್ಮಿಕ ಕಲ್ಯಾಣ ಪತ್ರಿಕೆ ಸಂಪಾದಕ ಸಿದ್ದು ಕಲ್ಲೂರ್ ಅವರು, ಸೇವಾ ನಿವೃತ್ತಿ ಹೊಂದಿರುವ ಗೂಸಾವಿ ಅವರು ತಮ್ಮ ಮುಂದಿನ ಒಂದು ವಿಭಿನ್ನ ಶೈಲಿಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ ಅಂತ ಹೇಳಿದರು.
ಇವತ್ತ ಒಂದು ಕಾರ್ಯಕ್ರಮ ಒಂದು ಹಮ್ಮಿಕೊಂಡಿದ್ದು ಪತ್ರಕರ್ತರ ಸಮ್ಮೇಳನ ವತಿಯಿಂದ ವಿಶೇಷವಾದ ರೀತಿಯಲ್ಲಿ ನಮ್ಮ ಸರ್ ರತನ್ ಗೋಸಾವಿ ಸರ್ ಅರವತ್ತು ವರ್ಷ ಪೂರ್ಣಗೊಳಿಸಿ ವಿಶೇಷ ಸಾಧನೆಗೈದಂತ ವ್ಯಕ್ತಿ, ಏಕೈಕ ವ್ಯಕ್ತಿ, ಒಳ್ಳೆ ಎಲ್ಲರ ಬಾಯಲ್ಲಿ ಇರುವಂತ ವ್ಯಕ್ತಿ, ಎಲ್ಲರಿಗೂ ಬೇಕಾದಂತ ವ್ಯಕ್ತಿ, ಒಳ್ಳೆ ರೀತಿಯಿಂದ ಸರ್ಕಾರಿ ಸೇವೆಯನ್ನು ಸಲ್ಲಿಸಿ ಅರವತ್ತು ಪುರುಷ ಪೂರ್ಣಗೊಳಿಸಿ ಈ ಒಂದು ರಿಟೈರ್ಡ್ ಆಗಿದ್ದಾರೆ. ಅವರಿಗೆ ನಾವು ನಮ್ಮ ಪತ್ರಕರ್ತರ ವತಿಯಿಂದ, ಶಾಸಕರ ಜನಸ್ಪಂದನ ಪತ್ರಿಕೆ ವತಿಯಿಂದ ಮತ್ತು ಕಾರ್ಮಿಕ ಕಲ್ಯಾಣ ಪತ್ರಿಕೆ ವತಿಯಿಂದ, A nine TV news ವತಿಯಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕಾಗಿ ನಮ್ಮ sir Sheikh sir, Pathak sir, Mulla sir ಮತ್ತು ಮಿರ್ಜಿ ಸರ್, ಈ ರೀತಿಯಾಗಿ ಎಲ್ಲರೂ ಒಂದು ಸಿಬ್ಬಂದಿ ವರ್ಗದ ಮುಖಾಂತರವಾಗಿ ಈ ಕಾರ್ಯಕ್ರಮವನ್ನು ನಮ್ಮ ವಿಶೇಷವಾದ ರೀತಿಯಲ್ಲಿ ಗೋಸಾವಿ ಸರ್ಗೆ ನಾವು ಬೀಳ್ಕೊಡೋ ಸಮಾರಂಭವನ್ನು ಕಾರ್ಯಕ್ರಮವನ್ನು. Thank you.
ನನ್ನ ಮೇಲೆ ಇಟ್ಟಿದಂತ ಈ ಸ್ವಾಭಿಮಾನ ಮತ್ತು ಪ್ರೀತಿಗಾಗಿ ತಾವೆಲ್ಲರೂ ಕೂಡಿ ಪತ್ರಕರ್ತ ಸಂಘದಿಂದ ನನ್ಗೇನು ಇವತ್ತು ಸನ್ಮಾನ ಮಾಡಿದ್ರಿ, ಅದಕ್ಕಾಗಿ ಮೊಟ್ಟ ಮೊದಲನೇ ಬಾರಿಗೆ ತಮ್ಮೆಲ್ಲರಿಗೆ ಧನ್ಯವಾದ ಹೇಳುತ್ತೇನೆ. ಕನ್ನಡದಲ್ಲಿ ಹೇಳೋದಕ್ಕಿಂತಲೂ ಹಿಂದಿಯಲ್ಲಿ ಸ್ವಲ್ಪ ಕೆಲವು ಮಾತುಗಳು ಹೇಳಿದ್ರೆ ಸ್ವಲ್ಪ ಇಫೆಕ್ಟ್ ಆಗ್ತದಂತ ನನಗೆ ಆಸೆ, ದಯವಿಟ್ಟು ಕ್ಷಮಿಸಬೇಕು. न जाने मुझे क्या समझा है, मैं तो कुछ भी नहीं। आपने मुझे न जाने क्या समझा है, मैं तो कुछ भी नहीं। ये आपकी मोहब्बत है जो मुझे यहाँ पे लाके रखी है, वरना शोहरतें, उल्फतें, मोहब्बतें, चाहते, ये सब कुछ साथ में होता ही नहीं, रहता ही नहीं है। आज मैं जहां हूं, कल कोई और था। ये भी एक दौर है, वो भी एक दौर था। इसलिए मैं आप सबका ये फिर से एक बार शुक्रिया अदा करके मैं दो बात खत्म करता हूं।
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.